ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಮಕ್ಕಳಗೇರಿ ಗ್ರಾಮದಲ್ಲಿ ಶ್ರೀ ಬಾಳುಮಾಮನ ಪವಾಡ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಶ್ರೀ ಬಾಳುಮಾಮನ ಪವಾಡವನ್ನು ಪೂರ್ತಿ ವಿಡಿಯೋ ತೋರಿಸ್ತೀವಿ ನೋಡಿ. ಎಸ್ ವೀಕ್ಷಕರೇ, ಮೈ ಮೇಲೆ ದೆವ್ವ ಮತ್ತು ಮಾಟ ಮಂತ್ರ ಇದ್ರೆ ಮಕ್ಕಳಗೇರಿ ಗ್ರಾಮದಲ್ಲಿ ಶ್ರೀ ಬಾಳುಮಾಮನ ದೇವಸ್ಥಾನಕ್ಕೆ ಬಂದ್ರೆ ಸಾಕು, ಎಲ್ಲ ಮಂಗಮಾಯ ಆಗುತ್ತೆ. ಇದಕ್ಕೆ ಮಕ್ಕಳಗಿರಿ ಗ್ರಾಮಸ್ಥರು ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಭಕ್ತರು ತಮ್ಮ ಸಮಸ್ಯೆಯಿಂದ ಮುಕ್ತಗೊಂಡಿದ್ದಾರೆ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಹಳ್ಳಿ ಜನರು ಬಂದು ಆಶೀರ್ವಾದ ಪಡೆಯುತ್ತಾರೆ. ಈ ದೇವರ ಪವಾಡ ನೋಡಿದ್ರೆ ನಿಜಕ್ಕೂ ಭಯ ಆಗುತ್ತೆ. ಶ್ರೀ ಬಾಳುಮಾಮನ ಪವಾಡ ಇನ್ನೊಂದು ರಹಸ್ಯ ಏನಂದ್ರೆ, ಯಾರಾದ್ರೂ ನಿಮಗೆ ಮಾಟ ಮಂತ್ರ ಮಾಡಿಸಿದ್ರೆ ಅವರ ಹೆಸರು ಕೂಡ ಈ ದೇವಸ್ಥಾನದಲ್ಲಿ ಗೊತ್ತಾಗುತ್ತೆ. ನೋಡಿ ಅಂತ ಪವಾಡ. ವೀಕ್ಷಕರೇ, ಸುಕ್ಷೇತ್ರ ಮಕ್ಕಳಗಿರಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ಇದ್ದು, ಈಗ ಕಳೆದ ಒಂದು ತಿಂಗಳ ಹಿಂದೆ ಶ್ರೀ ಬಾಳುಮಾಮನ ಗುಡಿ ಮುಂದೆ ಕಂಬ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಂಥದ್ದೇ ದೇವ ಇದ್ರೂ ಈ ಕಂಬ ಹಿಡಿದು ಸುತ್ತು ಹೊಡೆದ್ರೆ ಅದು ಗೊತ್ತಾಗುತ್ತೆ. ಶ್ರೀ ಬಾಳುಮಾಮನ ದೇವಸ್ಥಾನಕ್ಕೆ ಗುರುವಾರ ಮತ್ತು ರವಿವಾರ ಜನರು ಬರ್ತಾರೆ. ಬಂದು ದೇವರಲ್ಲಿ ಸಮಸ್ಯೆ ಪರಿಹಾರ ಕೇಳುತ್ತಾರೆ. ದೇವಸ್ಥಾನಕ್ಕೆ ಬಂದ್ರೆ ಭಕ್ತರಿಗೆ ಸಾಕಷ್ಟು ಅನುಕೂಲ ಈ ಊರಿನ ಗ್ರಾಮಸ್ಥರು ಮಾಡುತ್ತಾರೆ. ಶ್ರೀ ಬಾಳುಮಾಮನ ದೇವರ ದೇವಋಷಿ ಶ್ರೀ ವಿಠ್ಠಲ್ ಇಂಚಲ್ ಅವರ ಅಮೃತ ಹಸ್ತದಿಂದ ಸಾಕಷ್ಟು ಜನರಿಗೆ ಪರಿಹಾರ ಸಿಕ್ಕಿದ್ದು ಉದಾಹರಣೆ ಇದೆ. ಇನ್ನು ಸುಕ್ಷೇತ್ರ ಮಕ್ಕಳಗಿರಿ ಗ್ರಾಮದಲ್ಲಿ ಶ್ರೀ ಬಾಳುಮಾಮನ ದೇವಋಷಿ ಶ್ರೀ ರಾಮಪ್ಪ ದುರ್ದುಂಡಿ.
ವೈರು ವೈರ್ಲಾಕ.
ಹ್ಮ್ ನೀ ಹಾಕಿಲ್ಲ ಅನ್ನೋದನ್ನ ಇಷ್ಟಾದಾಗ.
ಇದು ಈ ಕಡೆ ಸೈಡ್ ಕಂಬ ಸುತ್ತ ಅದ ನೋಡಿ.
ಜೂಮ್ ಮಾಡ.
ಜೂಮ್ ಹಾಕೈತಿಯಪ್ಪ.
ಅಲ್ಲಿ ಮ್ಯಾಗಿನ ತೋಲ ಗುಡಿನೂ.